ನೋಡೋಣ. ಸಚಿವೆ ಲಕ್ಷಿ÷್ಮÃ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಸದ್ಯ ಪೊಲೀಸರು ಹಿಟ್ ಅಂಡ್ ರನ್ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಅಪಘಾತದ ಪ್ರಕರಣ ಪೂರ್ವ ನಿಯೋಜಿತ ಕೃತ್ಯನ ಅಂತಕ್ಕಂಥ ಅನುಮಾನಗಳು ಈಗ ಎದುರಾಗಿದೆ. ಅಲ್ಲಿ ಒಟ್ಟು 42 ಕಂಟೈನರ್ಗಳು ಪಾಸ್ ಆಗಿದೆ ಅಂತ ಮಾಹಿತಿ ಇದೆ. ಆದರೆ ಆ ಕಂಟೈನರ್ ಚಾಲಕ ಯಾರು? ಬೆಳಗ್ಗೆ 5:30ರಿಂದ 6:30ರವರೆಗೆ ಒಟ್ಟು 42 ಕ್ಯಾಂಟರ್ಗಳು ಅದೇ ಜಾಗದಲ್ಲಿ ಪಾಸ್ ಆಗಿದೆ. CCTV ನೋಡಿ ಪೊಲೀಸರು ಈ ಕುರಿತಂತೆ ಮಾಹಿತಿಯನ್ನು ಪಡೆದಿದ್ದಾರೆ. ಅದೇನು ಕ್ಯಾಂಟರ್ ಹೋಗಿದೆ, ಆ ಚಾಲಕನ ಪತ್ತೆಗೆ ಈಗ ಒಂದು ವಿಶೇಷ ತಂಡ ರಚನೆಯಾಗಿದೆ. ಆ ದಿನ ಬೆಳಗಿನ ಜಾವ ನಡೆದಿದ್ದೇನು? ಕಿತ್ತೂರಿನ ಅಂಬರಗಟ್ಟಿ ಸಮೀಪ ಅಪಘಾತ ನಡೆದ ಸಂದರ್ಭದಲ್ಲಿ ನಡೆದಿದ್ದೇನು ಆ ಜಾಗದಲ್ಲಿ ಅಂತಕ್ಕಂಥ ಒಂದು ತನಿಖೆ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಲಕ್ಷಿ÷್ಮÃ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. Hit and run case ದಾಖಲಾಗಿದೆ. ಈಗ ಮಂಗಳವಾರ ಮುಂಜಾನೆ ಈ ಘಟನೆ ಸಂಭವಿಸಿತ್ತು. ಲಕ್ಷಿ÷್ಮÃ ಹೆಬ್ಬಾಳ್ಕರ್ ಮತ್ತೆ ಅವರ ಸಹೋದರ MLC Channaraj Hattiholi, gunman ಮತ್ತು ಚಾಲಕ 4 ಜನ ಆ ಕಾರ್ನಲ್ಲಿ ಬರ್ತಾ ಇದ್ರು. ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಪಕ್ಷದ ಸಭೆಯನ್ನು ಮುಗಿಸಿ ಬೆಂಗಳೂರಿನಿಂದ ಅವತ್ತು ರಾತ್ರಿ ಈ ಕಾರ್ನಲ್ಲಿಯೇ ಲಕ್ಷಿ÷್ಮÃ ಹೆಬ್ಬಾಳ್ಕರ್ ಮತ್ತು ಚನ್ನರಾಜ್ ಹಟ್ಟಿಹೊಳಿ ಬೆಳಗಾವಿಯತ್ತ ಧಾವಿಸಿದ್ರು. ಬೆಳಗಿನ ಜಾವ ಸರಿಸುಮಾರು 5 ಗಂಟೆ ಸುಮಾರಿಗೆ ಕಿತ್ತೂರಿನ ಸಮೀಪ ಅಂಬಡಗಟ್ಟಿ ಕ್ರಾಸ್ ಬಳಿ ಒಂದು ಕಂಟೈನರ್ ಟ್ರಕ್ ಬಲಗಡೆಯಿಂದ ಎಡಗಡೆಗೆ ಬಂದಿದೆ.
ಒಂದು ಕಂಟೈನರ್ ಟ್ರಕ್ ಬಲಭಾಗದಿಂದ ಎಡಭಾಗಕ್ಕೆ ಬಂದಿದೆ. ಈ ವೇಳೆ ಇವರ ಕಾರಿನ ಬಲಭಾಗಕ್ಕೆ ತಾಗಿದೆ. ಅದು ಏನು ಆ ಕ್ಯಾಂಟರ್ ಬರ್ತಾ ಇತ್ತು, ಕಂಟೈನರ್ ಹೊತ್ತಂತ ಕ್ಯಾಂಟರ್, ಅದು ಈ ಕಾರಿನ ಬಲಭಾಗಕ್ಕೆ ತಾಗಿದೆ. ಇದರಿಂದ ಮುಂದೆ ಆಗಬಹುದಾದ ಹೆಚ್ಚಿನ ಅನಾಹುತ ತಪ್ಪಿಸೋಕೆ ಹೋಗಿ ಸರ್ವಿಸ್ ರಸ್ತೆಗೆ ಇಳಿದಿದೆ ಕಾರು, ನಂತರ ಮರಕ್ಕೆ ಗುದ್ದಿದೆ. ಹಾಗಾಗಿ ಆ ಕ್ಯಾಂಟರ್ ಏನಿತ್ತು, ಆ ಕಂಟೈನರ್ ಇತ್ತಂತ ಆ ಕ್ಯಾಂಟರ್ ಯಾವುದು, ಆ ಚಾಲಕ ಯಾರು ಅನ್ನೋದ್ರ ಪತ್ತೆಗೆ ಈಗ ಎರಡು ವಿಶೇಷ ತಂಡಗಳನ್ನು ರಚಿಸಲಾಗಿದೆ ಅಂತ SP Bhimashankar Guleda ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ CCTV ಮಾಹಿತಿಯನ್ನು ಪೊಲೀಸರು ಕಲೆ ಹಾಕಿದ್ದಾರೆ. ಅದರಲ್ಲಿ ಬೆಳಗ್ಗೆ 5:30ರಿಂದ 6:30ರವರೆಗೆ ಬರೋಬ್ಬರಿ 42 ಕಂಟೈನರ್ ಲಾರಿಗಳು ಪಾಸಾಗಿವೆ. ಈ ಎಲ್ಲ ವಾಹನಗಳ ಪರಿಶೀಲನೆ ಕಾರ್ಯ ನಡೀತಾ ಇದೆ. ಪತ್ರಕರ್ತರು ಇದು ಪೂರ್ವ ನಿಯೋಜಿತ ಕೃತ್ಯವ ಅಂತ ಕೇಳಿದ್ದಕ್ಕೆ ಆ ರೀತಿ FIRನಲ್ಲಿ ಇಲ್ಲ, ಎಲ್ಲ ಆಯಾಮದಿಂದ ತನಿಖೆ ನಡೆಸಲಾಗುತ್ತೆ ಅಂತ ಹೇಳಿ ಭೀಮಾಶಂಕರ್ ಗುಳೇದ ಹೇಳಿದ್ದಾರೆ.